ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲ ಆತ್ಮೀಯ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ತಿಳಿಸ್ತಾ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನೋಡ್ತಾ ಇದ್ವಿ. ತಾಯ ರೂಪದಿ ಗುರುಕರುಣೆ. ಒಮ್ಮೆ ನಳಿನಿ ಬಾಬು ಎಂಬೊಬ್ಬ ಭಕ್ತ ಅವರ ಬಳಿಗೆ, ಅಂದ್ರೆ ಶ್ರೀಮಾತೆಯವರಿಗೆ ಬಳಿ ಶ್ರೀಮಾತೆಯವರ ಬಳಿಗೆ ಬಂದ. ಆತನ ತಾಯಿ ಕೆಲ ದಿನ ಕೆಲ ದಿನಗಳ ಹಿಂದಷ್ಟೇ ತೀರಿಕೊಂಡಿದ್ದಳು. ಬಹುಶಃ ಸಾಂತ್ವನಕ್ಕೋಸ್ಕರ ಆತ ಬಂದಿರಬ ಬಂದಿರಬೇಕು. ಶ್ರೀಮಾತೆಯವರು ಅವನಿಗೆ ಉಪಚಾರ ಮಾಡಿ ತಿಂಡಿ ತಯಾರಿಸಿ ಬಡಿಸಿದರು. ಆಗ ಅವನು, ಅಮ್ಮ, ನನಗಿನ್ನೂ ಸೂತಕ ಮುಗಿದಿಲ್ಲ. ಈ ಸಂದರ್ಭದಲ್ಲಿ ನಾನಿ ನಾನಿದನ್ನ ನಾನಿ ನಾನಿದನ್ನ ತಿನ್ನಬಹುದೋ ತಿನ್ನಬಹುದೋ ತಿನ್ನಬಾರದೋ ತಿಳಿಯುತ್ತಿಲ್ಲವಲ್ಲ ಎಂದು ನುಡಿದ. ಕೂಡಲೇ ಅವರು, ಅದರಿಂದೇನು ದೋಷವಿಲ್ಲಪ್ಪ, ನಾನು ಕೂಡ ನಿನ್ನ ತಾಯಿಯೇ ಅಲ್ಲವೇ, ನಾನು ಕೊಟ್ಟಿದ್ದನ್ನು ತಿನ್ನಬಹುದು, ಅದರಿಂದೇನು ಬಾಧಕವಿಲ್ಲ ಎಂದು ಸಮಾಧಾನ ಹೇಳಿದರು. ಇದೇ ಇದೊಂದು ವಿಶೇಷ ಸಂದರ್ಭ. ಇಲ್ಲಿ ವಿಧಿ ನಿಷೇಧಗಳನ್ನು ಬದಿಗೊ ಬದಿಗೊತ್ತಬಲ್ಲ ತಮ್ಮ ವಿಶೇಷ ಸಾಮರ್ಥ್ಯವನ್ನು ತೋರುತ್ತಿದ್ದಾರೆ. ಇಂಥದ್ದನ್ನು ಅವರು ಮಾತ್ರ ಮಾಡಬಲ್ಲರು, ಇತರರು ಹೀಗೆ ಮಾಡಲಾರರು. ಒಂದು ವೇಳೆ ಮಾಡಿದರೆ ಅದು ಸೂಕ್ತವೂ ಅಲ್ಲ. ಶ್ರೀಮಾತೆಯವರಲ್ಲಿ ತಮ್ಮ ಶಿಷ್ಯಂದಿರ ಸ್ವಂತ ತಂದೆ ತಾಯಿಯಂದಿರೇ ತೀರಿ ಹೋದರೂ ತಮ್ಮ ಸನ್ನಿಧಿಯಲ್ಲಿರುವಾಗ ಆ ಸೂತಕವನ್ನು ಪಾಲಿಸಬೇಕಾಗಿಲ್ಲ ಎಂದು ಹೇಳುವಷ್ಟು ಮುಂದೆ ಹೋಗಿದ್ದಾರೆ. ತಮ್ಮ ಜಗನ್ಮಾತೃತ್ವವನ್ನು ತಾವೇ ತೋರಿಸಿಕೊಡುತ್ತಿರುವ ವಿಶೇಷ ಸಂದರ್ಭವಿದು. ಅಂದರೆ ಆ ನಳಿನಿ ಬಾಬು ಎಂಬಂತ ಒಬ್ಬ ಭಕ್ತ ಶ್ರೀಮಾತೆಯವರ ಬಳಿಗೆ ಬರ್ತಾನೆ. ಅವನ ತಾಯಿ ಕೆಲವೇ ದಿನಗಳಿಂದಷ್ಟೇ ತೀರ್ಕೊಂಡಿರ್ತಾಳೆ. ಬಹುಶಃ ಸಾಂತ್ವನಕ್ಕೋಸ್ಕರ ನಾವಾಗಲಿ, ನಾವು ಬದುಕಲ್ಲಿ ನೊಂದು ಬೆಂದಾಗ ಯಾರೋ ಒಬ್ರು ಬೇಕಲ್ಲ ಸಾಂತ್ವನ, ಸಾಂತ್ವನಕ್ಕೋಸ್ಕರ ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ. ಅವಾಗ ಆತ ಶ್ರೀಮಾತೆ ಹತ್ರ ಹೋಗ್ತಾನೆ. ಆಗ ಶ್ರೀಮಾತೆಯವರು ಅವನಿಗೆ ಉಪಚಾರ ಮಾಡ್ತಾರೆ. ಉಪಚಾರ ಮಾಡಿ ತಿಂಡಿ ತಯಾರಿಸಿ ಬಡಿಸ್ತಾರೆ. ಆಗ ಅವನು ಅವನು ಹೇಳ್ತಾನೆ, ಅಮ್ಮ, ನನಗಿನ್ನೂ ಸೂತಕ ಮುಗ್ದಿಲ್ಲ, ಅಂದ್ರೆ ಇನ್ನು ಮರಣದ ಸೂತಕ ಮುಗ್ದಿಲ್ಲ. ಈ ಸಂದರ್ಭದಲ್ಲಿ ನಾನು ಅದನ್ನ, ಅಂದ್ರೆ ನೀವು ಕೊಡುವಂತ ಆಹಾರವನ್ನು ಸೇವಿಸೋದು ಒಳ್ಳೇದಾ ಅಂತ ಹೇಳಿದಾಗ ಶ್ರೀಮಾತೆ ಹೇಳ್ತಾರೆ, ಅದರಿಂದ ಏನು ದೋಷವಿಲ್ಲಪ್ಪ, ನಾನು ಕೂಡ ನಿನ್ನ ತಾಯಿ ಅಲ್ಲವೇ ಎಂತ ಮಾತೃತ್ವ ಶ್ರೀಮಾತೆ ಅವ್ರದ್ದು. ನಾನು ಕೊಟ್ಟದ್ದನ್ನು ತಿನ್ನಬಹುದು, ಅದರಿಂದ ಏನು ನಿನಗೆ ಬಾಧಕವಿಲ್ಲ, ದೋಷ ಇಲ್ಲ ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಮೂಲಕ, ಈ ಘಟನೆಯ ಮೂಲಕ ಶ್ರೀಮಾತೆಯವರು ತಮ್ಮ ಜಗನ್ಮಾತೃತ್ವವನ್ನ ತಾವೇ ತೋರಿಸಿಕೊಡುವಂತ ವಿಶೇಷ ಸಂದರ್ಭವಿದು ಅಂತ ನಾವು ಹೇಳ್ಬೋದು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಆಹಾರದ ನಿಯಮಗಳಿಗೆ ಒಂದು ವಿಶೇಷ ಸ್ಥಾನ ಇರುತ್ತಂತೆ. ಆದರೆ ಎಷ್ಟೋ ಸಲ ಈ ಈ ನಿಯಮಗಳು ಅನ್ನುವಂಥದ್ದು ಅಗತ್ಯಕ್ಕಿಂತ ಅತಿ ಬಿಗಿಯಾಗಿ ಇಲ್ಲವೇ ವಿಕೃತಗೊಂಡು ನಿಯಮದ ಮೂಲೋದ್ದೇಶವೇ ಮರೆತು ಹೋಗುವಂಥ ಮಟ್ಟಿಗೆ ಬೆಳೆದು ಬಿಟ್ಟಿರುತ್ತದೆ. ಈ ಬಗ್ಗೆ ಸರಿಯಾಗಿ ಮಾರ್ಗದರ್ಶನ ನೀಡಬಲ್ಲವರು ಯಾರೂ ಇರುವುದಿಲ್ಲ. ಆದ್ದರಿಂದಲೇ ಎಷ್ಟೋ ಸಲ ತಾವು ಸೇವಿಸಬೇಕಾದ ಆಹಾರದ ವಿಷಯವಾಗಿ ಸರಿಯಾದವರಿಂದ ಕೇಳಿ ತಿಳಿದುಕೊಳ್ಳಲು ಆಸಕ್ತರಾಗಿರುತ್ತಾರೆ. ಒಮ್ಮೆ ಶ್ಯಾಮಚರಣ ಚಕ್ರವರ್ತಿ ಎಂಬೊಬ್ಬ ಭಕ್ತ ಈ ಸಂ ಈ ಸಂಬಂಧವಾಗಿ ಪ್ರಶ್ನಿಸಿದಾಗ ಶ್ರೀಮಾತೆ ಎನ್ನುತ್ತಾರೆ, ನೋಡಪ್ಪ, ನಿನಗೆ ಪುಷ್ಟಿಕರವಾದ ಯಾವ ಯಾವ ಆಹಾರವನ್ನು ತಿನ್ನಬೇಕೆನಿಸುತ್ತದೆಯೋ ಅವೆಲ್ಲವನ್ನೂ ತಿನ್ನಬಹುದು. ಆದರೆ ಠಾಕೂರರು ಹೇಳುತ್ತಿದ್ದರು, ಶ್ರಾದ್ದದ ಊಟ, ಮದುವೆಯ ಊಟವನ್ನು.